ಈ ಹೋದ ಎಪಿಸೋಡ್ದೊಳಗಡೆ ಏನಾಗ್ತದ, ನಮ್ಮ ಗೋಪಿನಾಥ್ ಪಂತರು ಬಂದು ಅಫಜಲ್ ಖಾನ್ನ ಭೇಟಿ ಮಾಡ್ತಾರೆ. ಅವರು ಶಿವಾಜಿ ಮಹಾರಾಜರ ಪತ್ರನ ಕೊಟ್ಟಿರ್ತಾರೆ, ಅದರೊಳಗೆ ಸಂಧಿ ಮಾಡ್ಕೊಳ್ಳು ಅಂಥೇಳಿ ನಮ್ಮ ಶಿವಾಜಿ ಮಹಾರಾಜರು ರಿಕ್ವೆಸ್ಟ್ ಮಾಡ್ಕೊಂಡಿರ್ತಾರೆ. ನೀವು ಜಾವಳಿಗೆ ಬಂದು ನಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡಿರಿ ಅಂತ ಹೇಳಿರ್ತಾರೆ. ಬಟ್ ನಂಬಂಗಿಲ್ಲ ಅವ ಅಫಜಲ್ ಖಾನ್. ಅವ ಹೇಳ್ತಾನ, ನಾನು ಶಿವಾಜಿನ ನಂಬಲಿಕ್ಕೆ ಚಾನ್ಸೇ ಇಲ್ಲ, ಅದಕ್ಕೆ ನೀವು ಬ್ರಾಹ್ಮಣರು, ಯಾರು ಗೋಪಿನಾಥ್ ಪಂತರು ವೈದಿಕ ಬ್ರಾಹ್ಮಣರು, ನೀವು ನಿಮ್ಮ ಮನೆ ದೇವ್ರ ಮೇಲೆ ಆಣಿ ಮಾಡಿ ಹೇಳ್ರಿ, ನನಗೇನು ನನ್ನ ಜೀವಕ್ಕೇನೂ ಆಪತ್ತಿಲ್ಲ ಅಂದ್ರೆ ನಾನು ಬರ್ತೀನಿ ಜಾವಳಿಗೆ ಅಂಥೇಳಿ ಅಷ್ಟಕ್ಕೆ ಹೋದ ಎಪಿಸೋಡು ನಿಲ್ಲಿಸಿದ್ವಿ. ಇನ್ನು ಈ ಎಪಿಸೋಡ್ದೊಳಗಡೆ ಏನಾಗ್ತದಪ್ಪ ಅಲ್ಲ, ದಣಗಳಿಗೆ ನಮಸ್ಕಾರ, ಮತ್ತು ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ಮಗ್ಳಿಗೆ ಒಂದು ಗಂಟೆ ಅದ್ರ ಟ್ರಪ್ ಅಂತ ಹಾಕಿರೋದು ಒಂದು ತಲೆ ಮೇಲೆ. ಆಮೇಲೆ ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ನೋಡ್ರಿ, ನಿಮ್ಗೆಲ್ಲೂ ಬೋರ್ ಆಗಂಗಿಲ್ಲ, ಅಷ್ಟು ಮಾತ್ರ ನಾನು ಗ್ಯಾರಂಟಿ ಕೊಡ್ತೀನಿ. ಈ ವಿಡಿಯೋ ನೋಡ್ಬೇಕಾದ್ರೆ ಎಲ್ಲ ವಿಡಿಯೋ ನೋಡ್ತೀರ, ಆಮೇಲೆ ಉಳಿದಿರೋದು ಏನೇನವಲ್ಲ ಎಲ್ಲ ವೀಡಿಯೋಗಳನ್ನ ನೋಡೋಕೆ ಶುರು ಮಾಡ್ತೀರಿ ಶಿವಾಜಿ ಮಹಾರಾಜ ಬಗ್ಗೆ. ಅಷ್ಟದ ಹಂಗೆ ಕ್ಯೂರಿಯಾಸಿಟಿ ಅದ ಎಪಿಸೋಡ್ಸ್ಗಳು ನೋಡಿರಿ. ನೋಡಿ ಆದಮೇಲೆ ನಿಮ್ಗೊಂದು ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಇನ್ನು ಏನಾಗ್ತದಪ್ಪ ಈ ಎಪಿಸೋಡ್ದೊಳಗಡೆ, ಈ ಯಾರು ನಮ್ಮ ಗೋಪಿನಾಥ್ ಪಂತ್ರಿಗೆ ಅವ್ರಿಗೇನು ಆಶ್ಚರ್ಯ ಅನ್ಸಂಗಿಲ್ಲ ರೀ. ಈ ಅಫಜಲ್ ಖಾನ ನಿಮ್ಮ ಮನೆ ದೇವ್ರ ಮೇಲೆ ಆಣಿ ಮಾಡಿ ಹೇಳು ಅಂದಾಗ ಅವ್ರಿಗೆ ಆಶ್ಚರ್ಯ ಯಾಕಪ್ಪ ಅಂತಂದ್ರೆ, ಶಿವಾಜಿ ಮಹಾರಾಜರು ಮೊದಲೇ ಹೇಳ್ಬಿಟ್ಟಿರ್ತಾರೆ ಅವ್ರು, ಅಫಜಲ್ ಖಾನ ಅಷ್ಟು ಸುಲಭಕ್ಕೆ ಒಪ್ಕೊಳ್ಳಂಗಿಲ್ಲವ, ಮ್ಯಾಲೆ ಬರಂಗಿಲ್ಲವ, ಚಾನ್ಸ್ ಇಲ್ಲ. ಅದಕ್ಕೆ ಅವ ಏನು ಮಾಡ್ತಾನ, ನಿಮ್ಗೆ ವಚನ ಕೊಡು ಅಂತಾನವ, ದೇವ್ರ ಮೇಲೆ ಆಣಿ ಮಾಡಿ ಹೇಳು ಅಂತಾನ, ನೀವು ಇದಕ್ಕೆ ಪ್ರಿಪೇರ್ ಆಗಿರಿ ಮೊದಲೇ ಅಂತ ಹೇಳಿ. ಅದಕ್ಕೆ ಗೋಪಿನಾಥ್ ಪಂತ್ರಿಗೆ ಆಶ್ಚರ್ಯ ಆಗಂಗಿಲ್ಲ. ಅವರಿಗೆ ಏನಾಗ್ತದಪ್ಪ ಅಂತಂದ್ರೆ, ಈ ನಮ್ಮ ಶಿವಾಜಿ ಮಹಾರಾಜರ ದೂರಾಲೋಚನೆ ಮತ್ತು ಪ್ರಬುದ್ಧ ರಾಜನೀತಿಗೆ ಅವರು ತಲೆ ತೂಗ್ತಾರೆ. ಅವ್ರು ಅಡ್ವಾನ್ಸು, ಎಷ್ಟು ಅಡ್ವಾನ್ಸ್ ಇರ್ತಾರೆ ನೋಡ್ರಿ ಶಿವಾಜಿ ಮಹಾರಾಜರು. ಇದಕ್ಕೆ ಅವ್ರಿಗೆ ಒಳಗೊಳಗೆ ಖುಷಿ ಆಗ್ತದವ್ರು. ಅದಕ್ಕೆ ಅವರು ಏನು ಮಾಡ್ತಾರಪ್ಪ ಅಂತಂದ್ರೆ, ಸ್ವರಾಜ್ಯದ ಮೇಲಿರ್ತಕ್ಕಂತಹ ಪ್ರೀತಿ, ಸ್ವಧರ್ಮದ ಮೇಲಿರ್ತಕ್ಕಂತಹ ನಿಷ್ಠೆ, ಆಮೇಲೆ ನಮ್ಮ ಶಿವಾಜಿ ಮಹಾರಾಜರ ಮೇಲಿರ್ತಕ್ಕಂತಹ ಪ್ರೀತಿಗೆ ತಲೆ ಕೆಡ್ಸ್ಕೊಂಗಿಲ್ಲ. ಅವ್ರು ಹೇಳ್ತಾರೆ, ಅವರು ವಚನ ಕೊಡೋಕೆ ಸಿದ್ಧರಾಗ್ತಾರೆ. ಅವ್ರು ಅಂತಾರೆ, ಖಾನ್ ಸಾಹೇಬ್ರು ಅಂತಾರೆ ಅವ್ರು, ನಮ್ಮ ಮನಿ ದೇವ್ರ ಮೇಲೆ ಆಣಿ ಮಾಡಿ ಹೇಳಲಿಕ್ಕತ್ತೀನಿ, ಇದ್ರೊಳಗೆ ಏನೂ ಕಪಟ ಇಲ್ಲ, ಏನೂ ಸಂಚಿಲ್ಲ, ಎಳ್ಳಷ್ಟು ಮೋಸ ಇಲ್ಲ, ನೀವು ನಿರ್ಭಯದಿಂದ ಜಾವಳಿಗೆ ಬರಬಹುದು, ಬಂದು ನಮ್ಮ ಶಿವಾಜಿ ಮಹಾರಾಜರ ಆತಿಥ್ಯವನ್ನು ಸ್ವೀಕಾರ ಮಾಡಿ ಅವ್ರೇನು ಕೋಟೆ ಕೊತ್ತಲೆಗಳನ್ನು ವಶಪಡಿಸ್ಕೊಂಡ್ರಲ್ಲ ಸುಲ್ತಾನ್ನಿಂದ, ಅವೆಲ್ಲ ನಿಮಗೆ ನಿಮ್ಮ ಸುಪರ್ದಿಗೆ ಅವ್ರು ಕೊಡ್ತಾರೆ, ನಿಮ್ಗೆ ಒಪ್ಪಿಸ್ತಾರೆ ಅವರು.
ಇದ್ರೊಳಗೆ ಎರಡು ಮಾತಿಲ್ಲ, ನೀವು ಬರ್ಬೋದು ಆರಾಮಾಗಿ ಅಂತ ಭಾಳ ಕಾನ್ಫಿಡೆಂಟಾಗಿ ಪಂತರು ಅವರು ಮಾತಿನೊಳಗೆ ಎತ್ತಿದ ಕೈ ಅಲ್ರಿ ಅವರು. ಗೋಪಿನಾಥ್ ಪಂತರು ಭಾಳ ಸ್ಪಷ್ಟವಾಗಿ ಅವರ ಮನೆ ದೇವರ ಮೇಲೆ ಆಣೆ ಮಾಡಿ ವಚನಾನ ಕೊಟ್ಟ ಆದಮೇಲೆ ಅಫ್ಜಲ್ ಖಾನ್ಗೆ ನಂಬಿಕೆ ಬರ್ತದೆ, ಓ ಇದ್ರೊಳಗೇನು ಮೋಸ ಇಲ್ಲ, ನನ್ನ ಜೀವಕ್ಕೇನೋ ಆಪತ್ತಿಲ್ಲ, ನಾನು ಹೋಗ್ಬೋದು ಹಂಗಿದ್ರೆ ಹೋಗ್ಬೋದು ಅಂದ್ರೂ ಅವನು ಏನು ಮಾಡ್ತಾನ್ರಿ ಇಲ್ಲಿ ಪಂತ್ರಿಗೆ ಹೇಳ್ತಾನವ, ನಾನು ಒಬ್ಬನೇ ಬರಂಗಿಲ್ಲ, ನನ್ನ ಸೈನ್ಯ ಸಮೇತವಾಗಿ ನಾನು ಜಾವಳಿಗೆ ಬರ್ತೀನಿ, ಪ್ರತಾಪ್ಗಡಕ್ಕೆ ಬರ್ತೀನಿ ಅಂತ. ಪಂತ್ರಂತರ ಆಗಲಿ ಅಂತಾರೆ, ಬರ್ರಿ ಸೈನ್ಯ ಸಮೇತವಾಗಿ ಬರ್ರಿ ಅಂತ ಹೇಳ್ತಾರೆ ಪಂತರು. ಆಮೇಲೆ ಅಫಜಲ್ ಖಾನ್ ಏನು ಮಾಡ್ತಾನ, ತನ್ನ ಸೈನಿಕರಿಗೆ ಕರೆದು ಜಾವಳಿಗೆ ಹೋಗ್ಲಿಕ್ಕೆ ಏನೇನು ಸಿದ್ಧತೆ ಬೇಕಲ್ಲ ಅದನ್ನು ಮಾಡ್ಕೊರಿ ಅಂತ ಹೇಳ್ತಾನೆ. ಆಮೇಲೆ ಈ ಕಡೆ ನಮ್ಮ ಯಾರು ಗೋಪಿನಾಥ್ ಪಂತರು ಮೊದಲನೇ ಅವ್ರದ್ದು ಒಂದು ರಣತಂತ್ರ ಯಶಸ್ವಿ ಆಗಿದ್ದಕ್ಕೆ ಅವ್ರು ಸ್ವಲ್ಪ ನಿರಮಳಾಗ್ತಾರೆ. ನಿರಮಳಾಗಿ ಮತ್ತು ಈ ಏನು ಚಾಣಾಕ್ಷ ರಾಜನೀತಿಯನ್ನು ಹೊಂದಿರತಕ್ಕಂಥ ನಮ್ಮ ಗೋಪಿನಾಥ್ ಪಂತರು ಸಡನ್ನಾಗಿ ಹೋಗ್ಬಿಡಂಗಿಲ್ಲ ಅವ್ರು ಜಾವಳಿಗೆ. ಏ ಮುಗಿದ್ಬಿಡು ನನ್ನ ಕೆಲಸ ಹೋಗ್ಬಿಡೋಣ, ಸ್ವಲ್ಪ ಅಲ್ಲೇ ಇರ್ತಾರೆ ಅವ್ರು. ಇದ್ದೇನು ಮಾಡ್ತಾರೆ, ಈ ಅಫ್ಜಲ್ ಖಾನನ ಸೈನ್ಯ ಸಮೂಹದೊಳಗೆ ಅಡ್ಡಾಡ್ತಾರೆ, ನೋಡ್ತಾರಲ್ಲ ಏನೇನದ, ಎಷ್ಟೆಷ್ಟು ಸೈನ್ಯ ಅದ, ಏನು ಕತಿ ಅಂದ್ಬಿಟ್ಟು ಎಲ್ಲ ಸರ್ದಾರ್ಗಳನ್ನು ಮಾತಾಡಿಸ್ತಾರೆ. ಮಾತಾಡಿಸಿ ಅಲ್ಲಿ ಸ್ವಲ್ಪ ಪ್ರಮುಖ ಸರ್ದಾರ್ಗಳಿಗೆಲ್ಲ ಉಡುಗೊರೆಯನ್ನು ಕೊಟ್ಟು ಆ ಸೈನ್ಯದ ಬಲವನ್ನೆಲ್ಲನೂ ಅರ್ಥಕೊಳ್ತಾರೆ, ತಿಳ್ಕೊತಾರೆ ಅವ್ರು ಏನೇನದ ಅದನ್ನೆಲ್ಲ ನೋಡಿ. ಆಮೇಲೆ ಏನು ಮಾಡ್ತಾರೆ ಅವರು, ಈ ಖಾನನ ಆಂತರ್ಯದೊಳಗೆ ಏನದ, ಬರೀ ಒಂದು ಸಂಧಿ ಮಾಡ್ಕೊಳ್ಳಿಕ್ಕೆ ಈ ಥರ ಪ್ಲ್ಯಾನ್ ಮಾಡ್ಲಿಕ್ಕತ್ತನೋ ಅಥವಾ ಈ ಸಂಧಿ ನೆಪದೊಳಗಡೆ ನಮ್ಮ ಶಿವಾಜಿ ಮಹಾರಾಜರನ್ನ ಮುಗಿಸುವಂತಹ ಧೂರ್ತ ತಂತ್ರ ಏನಾದರೂ ಅದನೋ ಅಂತ ಅವರು ಒಂದು ಪತ್ತೆದಾರಿ ಕೆಲಸನೂ ಮಾಡ್ತಾರೆ. ಆಗ ನಮ್ಮ ಗೋಪಿನಾಥ್ ಪಂತ್ರಿಗೆ ಒಂದು ಆಶ್ಚರ್ಯಕ್ಕಾದದ್ರಿ ಅವ್ರು. ಏನಪ್ಪ ಅಂತಂದ್ರೆ ಈ ಪತ್ತೆದಾರಿ ಮಾಡ್ಕೋತ ಮಾಡ್ಕೋತ ಹೋದಂಗೆ ಅವ್ರಿಗೆ ಗೊತ್ತಾಗೋಗ್ಬಿಡ್ತದೆ. ಏನಪ್ಪ ಅಂತಂದ್ರೆ ಈ ಅಫ್ಜಲ್ ಖಾನನ ಸ್ಪಷ್ಟ ಉದ್ದೇಶ ಸಂಧಿ ಅಲ್ಲ, ಶಿವಾಜಿ ಮಹಾರಾಜರನ್ನ ಮುಗಿಸೋದೇ ಇವನ ಉದ್ದೇಶ ಅಂತ ಅವ್ರಿಗೆ ನಿಖರವಾಗಿ ಗೊತ್ತಾಗ್ಬಿಡ್ತದೆ ಗೋಪಿನಾಥ್ ಪಂತ್ರಿಗೆ. ಯಾಕಂತಂದ್ರೆ ಇದು ಅಫ್ಜಲ್ ಖಾನ್ ಒಬ್ಬನೇ ಪ್ಲಾನ್ ಅಲ್ರಿ. ಈ ಬಿಜಾಪುರದ ಸುಲ್ತಾನ ಮತ್ತು ಆತನ ಮಲ್ತಾಯಿ ಬಡಿಯಾ ಬೇಗಂಳು ಇದನ್ನೇ ಹೇಳಿ ಕಳಿಸಿರ್ತಾರ ಅವನಿಗೆ ಅನ್ನೋದು ನಮ್ಮ ಗೋಪಿನಾಥ ಪಂತ್ರಿಗೆ ಗೊತ್ತಾಗೋಗ್ಬಿಡ್ತದೆ. ಅವ್ರು ಹೇಳ್ತಾರೆ, ಆ ಜಾವಳಿ ದಟ್ಟ ಅರಣ್ಯದೊಳಗಡೆ ಶಿವಾಜಿ ಜೊತೆ ಹೋಗಿ ಯುದ್ಧ ಮಾಡಿ ಅವನನ್ನು ಗೆಲ್ಲುವುದಷ್ಟು ಸುಲಭ ಅಲ್ಲ, ಸಾಧ್ಯನೇ ಇಲ್ಲ. ನೀನು ಒಂದು ಕೆಲಸ ಮಾಡು, ಸಂಧಿ ಮಾಡ್ಕೊಂಡು ನೆಪದೊಳಗಡೆ ಅವ್ನು ಕರ್ಕೊಂಬಂದ್ಬಿಟ್ಟು ನೀನು ಶಿವಾಜಿನ ಮುಗಿಸು ಅಂತ ಹೇಳಿದ್ದು ಈ ಗೋಪಿನಾಥ್ ಪಂತ್ರಿಗೆ ಸ್ಪಷ್ಟವಾಗ್ತದೆ. ಇದನ್ನು ತಿಳ್ಕೊಂಡು ನಮ್ಮ ಗೋಪಿನಾಥ ಪಂತರ ರಕ್ತ ಕುದೀತದ್ರಿ ಅವ್ರಿಗೆ. ಸ್ವರಾಜ್ಯಕ್ಕೆ ಬಂದಿರತಕ್ಕಂತಹ ಈ ಆಪತ್ತನ್ನು ಅಳಿಸಿ ನಮ್ಮ ಶಿವಾಜಿ ಮಹಾರಾಜರನ್ನ ನಾನು ಉಳಿಸ್ಬೇಕು ಅಂತ ಅವರು ಪ್ರತಿಜ್ಞೆ ಮಾಡ್ತಾರೆ.
ಆಮೇಲೆ ಏನು ಮಾಡ್ತಾರೆ, ಇನ್ನು ಮುಗೀತು ಅಂದರೆ ಒಂದು ಹಂತದ ಕೆಲಸ ನಂದು ಮುಗೀತು ಅಂತ ಏನು ಮಾಡ್ತಾರೆ ಅವರು, ಅಫಜಲ್ ಖಾನ್ ಹಂತಕ್ಕೆ ಬಂದು, ಖಾನ್ ಸಾಹೇಬ್ರ ಇನ್ನು ನಮ್ಮ ನಿಮ್ಮ ಭೇಟಿ ಜಾವಳಿ ಒಳಗ ಅಂತ ಹೇಳಿ ಅವನಿಂದ ಪರ್ಮಿಷನ್ ತೊಗೊಂಡು ಮತ್ತೆ ಇವ್ರು ಎಲ್ಲಿಗೆ ಬರ್ತಾರೆ, ಪ್ರತಾಪ್ಗಢದ ಕಡೆಗೆ ನಮ್ಮ ಗೋಪಿನಾಥ್ ಪಂತರು ಹೊರಡ್ತಾರೆ. ಇನ್ನು ಈ ಅಫಜಲ್ ಖಾನ ಏನು ಜಾವಳಿಗೆ ಹೋಗಬೇಕು ಅಂತ ಸಿದ್ಧತೆ ಒಳಗಿರ್ತಾನಲ್ರಿ, ಮತ್ತು ಅವನ ಸರ್ದಾರ ಏನು ಮಾಡ್ತಾರೆ, ಅವನನ್ನು ತಡೀತಾರ. ಅಂದ್ರೆ ಅವ್ನು ಹೇಳ್ತಾರ, ಆಹಾ ಅಂತಾರ ಅವ್ರು, ನಂಬಡ ಅಂತ ಹೇಳ್ತಾರೆ ಅವರು. ನೀನು ಶಿವಾಜಿಯನ್ನ ನಂಬಿ ಆಮೇಲೆ ಆತನ ಕಪಟ ಭಯವನ್ನ ನಂಬಿ ಏನಾದರೂ ನೀನು ಜಾವಳಿಗೆ ಹೋದಿ, ಪ್ರತಾಪ್ಗಡಕ್ಕೆ ಹೋದಿ ಅಂತಂದ್ರ ನಿಶ್ಚಯವಾಗಿ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಅಫಜಲ್ ಖಾನ್ಗೆ ಸರ್ದಾರರು ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ ಅವ್ರು. ಚಾನ್ಸ್ ಇಲ್ಲ ಅದು ಶಿವಾಜಿ ಮಹಾರಾಜರ ಅಂಜಲಿಕೆ ಅಂತ ಹೇಳಿ. ಮತ್ತೆ ಇವನಿಗೆ ಅಫಜಲ್ ಖಾನಿಗೆ ಮತ್ತೆ ಒಂಥರ ಡೋಲಾಮಯ ಆಗ್ಬಿಡ್ತಾವ ಒಂದು. ಅವ್ನು ಪ್ರತಿ ಸರ್ತಿ ಹೇಳಿದ್ನಲ್ಲ ಅವ್ನು ಹಿಂಗೆ ನಂಬ್ತಾನ, ಮತ್ತೆ ಹಿಂಗೆ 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 ಒಂದು ಉತ್ಸಾಹ ಏರ್ತಿರ್ತದೆ, ಇಳಿತಿರ್ತದೆ, ಮತ್ತೆ ಅವನಿಗೆ ಇಲ್ಲಿ ಕನ್ಫ್ಯೂಸ್, ಏನು ಮಾಡಬೇಕು? ಯಾಕಂದ್ರೆ ತನ್ನ ಸರ್ದಾರರು ಖಚಿತವಾಗಿ ಹೇಳಿರ್ತಕ್ಕಂತಹ ಅವರ ಅಭಿಪ್ರಾಯನ ಕೇಳಿದ ಮೇಲೆ ಈ ಅಫಜಲ್ ಖಾನ್ಗೂ ಮತ್ತೊಂದು ಸ್ವಲ್ಪ ಭಯ, ಅದ್ರ ಜೊತೆ ಸಂಶಯ ಎಲ್ಲ ಕೂಡಿ ಅವನಿಗೆ ಗೊಂದಲ ಶುರು ಆಗ್ಬಿಡ್ತದೆ. ಮತ್ತು ಮುಂದೆ ಏನಾಗ್ತದೆ ಹಂಗಿದ್ರೆ, ಅಫಜಲ್ ಖಾನ್ ಜಾವಳಿಗೆ ಹೋಗೋದು ಕ್ಯಾನ್ಸಲ್ ಮಾಡಿ ಶಿವಾಜಿ ಮಹಾರಾಜರನ್ನ ಕೆಳಗೆ ಕರೆಸ್ತಾನೋ ಏನಾಗ್ತದೆ, ಅಥವಾ ಏನು ಯುದ್ಧನೇ ಮಾಡ್ಬಿಡ್ತಾನೋ ಹೋಗಿ ಏನಾಗ್ತದ ಅನ್ನೋದನ್ನು ಮುಂದಿನ ಎಪಿಸೋಡ್ದೊಳಗೆ ನೋಡೋಣ ದಣ್ಯಗಳ. ಅಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಹೇಳಿದ್ನಲ್ಲ ಆ ಗಂಟಿಗೆ ಒಂದು ಹಾಕ್ರಿ ಅದ್ರ ತಲೆ ಮೇಲೆ ಒಂದು, ಯಾಕಂದ್ರೆ ನಾವು ಹಾಕೋದು ವಿಡಿಯೋದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದ್ಬಿಡ್ತದೆ. ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಮುಂದಿನ ಎಪಿಸೋಡ್ ಭೇಟಿ ಆಗೋಣ. ಅಲ್ಲಿವರೆಗೂ ಎಲ್ಲ ದಣ್ಯರುಗಳಿಗೆ ನಮಸ್ಕಾರ.